ನಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳನ್ನು, ತೊಂದರೆಗಳನ್ನು, ಸಂಕಷ್ಟಗಳನ್ನು ನಾವು ಅನುಭವಿಸ್ತಾನೆ ಬಂದಿದ್ದೀವಿ. ಅದ ಕಾರಣ ಏನಂತ ಹೇಳಿದ್ರೆ, ಈಗ ಮತ್ತೊಂದು ಡೌಟ್ ರೈಸ್ ಆಗುತ್ತೆ. ಅದೇನಂತ ಹೇಳಿದ್ರೆ, ಎಷ್ಟೋ ಜನ ಶಿಫ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, rotation shift, day shift, night shift ಅಂತ ಶಿಫ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಹತ್ತರಿಂದ ಎರಡು ಗಂಟೆ ಮಲಗಲಿಕ್ಕೆ ಆಗಲ್ಲ. ಸೊ ಆಗ ನಾವೇನು ಮಾಡಬೇಕು ಅನ್ನೋದು ಕ್ವಶನ್ ರೈಸ್ ಆಗುತ್ತೆ. ಸೊ ಹಾಗಿದ್ದಾಗ, ಸೊ ಇವಾಗ ಸ್ಲೀಪ್ ಅಂದಾಗ ಇನ್ನೊಂದು ಕ್ವಶನ್ ಬರುತ್ತೆ. ಓ, ಅಲಾರಾಮ್ ಇಟ್ಟು ಏಳ್ತೀವಲ್ಲ, ಅದು ಸರಿನಾ ಅಂತ. ಇಲ್ಲ ಯಾರಾದರೂ ನಮ್ಮನ್ನು ಕೂಗಿ ಎಬ್ಬಿಸ್ತಾರೆ, ಅದು ಸರಿನಾ ಅಂತ. ಗಡಿಯಾರ ಅಂತ ಹೇಳಿದಾಗ ನಮ್ಗೆ ನೆನಪಾಗೋದೇನು ಗೊತ್ತಾ? ಕೈಯಲ್ಲಿ ಕಟ್ಟಿರೋ ಗಡಿಯಾರ, ಇಲ್ಲ ಗೋಡೆ ಮೇಲಿರೋ ಗಡಿಯಾರ. ನಮಗೆ ಮಾರ್ನಿಂಗ್ ಆಫೀಸ್ ಟೈಮ್ ಆಯಿತು, ಇಲ್ಲ ಫ್ರೀ ಟೈಮ್ ಆಯಿತು, ಲಂಚ್ ಟೈಮ್ ಆಯಿತು, ಬ್ರೇಕ್ ಟೈಮ್ ಆಯಿತು, ಮೀಟಿಂಗ್ ಟೈಮ್ ಆಯಿತು ಅಂತ ಹೇಳೋ ಗಡಿಯಾರದ ಬಗ್ಗೆ ನಮ್ಗೆ ಗೊತ್ತು. ಅದೇ ದೇಹದಲ್ಲೂ ಸಹ ಒಂದು ಗಡಿಯಾರ ಇದೆಯಲ್ಲ. ಲೇಟ್ ನೈಟ್ ಪಾರ್ಟಿ ಮಾಡಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿರ್ತಾರೆ, ಡ್ಯಾಮೇಜ್ ಕ್ರಿಯೇಟ್ ಮಾಡಿರ್ತಾರೆ. ಇದನ್ನು ಯಾವ ರೀತಿ ನಾವು ಸರಿಪಡಿಸ್ಕೋಬೇಕು ಅಂತ ಹೇಳಿದ್ರೆ, ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋದೇನು ಅಂತ ಹೇಳಿದ್ರೆ, type two diabetes a common disease. ಯಾಕೆ ಅಂತ ಹೇಳಿದ್ರೆ, ನಮ್ಮ ಹಿರಿಯರು ಮಾಡ್ತಾ ಇರೋ ಹಳೆ ಪದ್ಧತಿ ಇದೆಯಲ್ಲ, ಸೂಪರ್ ಪದ್ಧತಿ, ಅದೇ ಸುಪ್ರಭಾತ. ಸುಪ್ರಭಾತವನ್ನು ನಾವು ಬೆಳಗಿನ ಜಾವ ಹಾಕಿ ಏಳೋದನ್ನ ಅಭ್ಯಾಸ ಮಾಡ್ಕೊಳ್ಳೋದು ಒಂದು ಒಳ್ಳೆ ಪದ್ಧತಿ. ಯಾಕೆ ಅಂದರೆ, ಸೊ ಈ ತಾಪಮಾನ ಕಡಿಮೆ ಇರೋ ಸಮಯದಲ್ಲಿ ಕೆಲವೊಂದು ಸಲ ಕೆಲವೊಬ್ಬರು, ಕೆಲವೊಂದು ಸ್ಟೂಡೆಂಟ್ಸ್ಗಳು ಸ್ಪೆಷಲಿ ಏನು ಮಾಡ್ತಾರೆ ಅಂದರೆ ಎಕ್ಸಸೈಸ್ ಮಾಡ್ತಾರೆ. ಹಾರ್ಡ್ ಕೋರ್ ಎಕ್ಸಸೈಸ್ಗಳನ್ನ ಈ ಸಮಯದಲ್ಲಿ ಮಾಡ್ತಾರೆ, ನಾಲ್ಕರಿಂದ ಆರು ಗಂಟೆ. ಆ ಸಮಯದಲ್ಲಿ ಎಕ್ಸಸೈಸ್ ಮಾಡೋದು ಸರಿನಾ? ಮಲ್ಲಿಗೆ ಮನಸ್ಸಿನ ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ರೇಣುಕಾ ಜಿಂಗಾಡೆ, the life coach ಹಾಗೂ the certified vastu consultant, the certified nutritionist ಹಾಗೂ ಸರ್ಟಿಫೈಡ್ ಗವಿಸಿದ್ದ. ಸೊ ಇವತ್ತೊಂದು ಮತ್ತೊಂದು ಉತ್ತಮ ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇ circadian rhythm, one time solution for all your problem ಅನ್ನೋದು. ಏನಿದು ಸರ್ಕಾಡಿಯಂ ರಿದಮ್? ಇದು ಸರ್ಕಾಡಿಯಂ ಅನ್ನೋದು ಎರಡು ಶಬ್ದಗಳ ಕೂಡುವಿಕೆಯ ಶಬ್ದ ಇದು. ಸೊ ಸರ್ಕಾ ಅಂತ ಹೇಳಿದರೆ ಅರೌಂಡ್, ಡಿಯಮ್ ಅಂದರೆ day, around the day. Around the day ಅಂತ ಹೇಳಿದ್ರೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಹಾಗೂ ಸೂರ್ಯಾಸ್ತದಿಂದ ಮತ್ತೊಂದು ಸೂರ್ಯೋದಯದವರೆಗೆ ಬರುವ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಮ್ಮ ದಿನಚರಿ ಹೇಗಿರತ್ತೆ ಅದು ಸೂರ್ಯನೊಂದಿಗೆ. ಈ ವಿಷಯದ ಬಗ್ಗೆ ನೋಡೋಣ. ನಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳನ್ನು, ತೊಂದರೆಗಳನ್ನು, ಸಂಕಷ್ಟಗಳನ್ನು ನಾವು ಅನುಭವಿಸ್ತಾನೆ ಬಂದಿದ್ದೀವಿ. ಅದ ಕಾರಣ ಏನಂತ ಹೇಳಿದ್ರೆ, ಸರ್ಕಾಡಿಯಂ ರಿದಮೊಂದಿಗೆ ನಮ್ಮ ಅಲೈನ್ಮೆಂಟ್ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಅಲೈನ್ಮೆಂಟಲ್ಲಿ ಎಲ್ಲೋ ಮಿಸ್ ಲಿಂಕ್ ಆಗ್ತಾ ಇದೆ, ಮಿಸ್ ಮ್ಯಾಚ್ ಆಗ್ತಾ ಇದೆ. ಆದ್ದರಿಂದ ಸಾಕಷ್ಟು ನಷ್ಟಗಳನ್ನು ನಾವು ಅನುಭವಿಸ್ತಾ ಬರ್ತಾ ಇದ್ದೀವಿ. ಸೊ ಈ ಸರ್ಕಾಡಿಯಂ ರಿದಮ್ ಹೇಗೆ ಫಂಕ್ಷನ್ ಆಗುತ್ತೆ ಹೇಗೆ ಫಂಕ್ಷನ್ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಬ್ರೈನಲ್ಲಿ ಒಂದು ಹೈಪೋಥಾಲಮಸ್ ಅಂತ ಒಂದು ಏರಿಯಾ ಇದೆ. ಈ ಏರಿಯಾದಲ್ಲಿ ಒಂದು ಇಪ್ಪತ್ತು ಸಾವಿರ ನ್ಯೂರಾನ್ಗಳಿದೆ. ಈ ನ್ಯೂರಾನ್ಗಳಿಗೆ ನಾವೇನು ಹೇಳ್ತೀವಿ, ಗ್ರೂಪ್ ಆಫ್ ನ್ಯೂರಾನ್ಗಳಿಗೆ ಸುಪ್ರಾ ಎಸ್ ಸಿ ಎನ್ ಅಂತ ಹೇಳ್ತೀವಿ. ಇದನ್ನ ಸುಪ್ರಾ ಚಿಯಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅಂತ ಹೇಳ್ತೀವಿ. ಈ ಸುಪ್ರಾ ಚಿಯಸ್ಮ್ಯಾಟಿಕ್ ನ್ಯೂಕ್ಲಿಯಸ್ ಅಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಬೆಳಕಿನ ಕಿರಣಗಳು ಕಣ್ಮೇಲೆ ಬಿದ್ದಾಗ ಅಲ್ಲಿಂದ ಇವು ಈ ನ್ಯೂಕ್ಲಿಯಸ್ವರೆಗೂ ಹೋಗತ್ತೆ, ಅದು ಎಸ್ ಸಿ ಎನ್ವರೆಗೂ ಹೋಗತ್ತೆ. ಆಗ ಈ ಎಸ್ ಸಿ ಎನ್ ಏನು ಮಾಡುತ್ತೆ, ಸರ್ಕಾಡಿಯಂ ರಿದನ್ನ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡುತ್ತೆ. ಬೇರೆ ಬೇರೆ ಆರ್ಗನ್ಗಳಿಗೆ ಏನೇನು ಮಾಡಬೇಕು, ಹೇಗೆ ದಿನಚರಿಯನ್ನು ಮಾಡಬೇಕು ಅನ್ನೋದು ಸಿಗ್ನಲ್ನ ಕಳಿಸುತ್ತೆ. ಸೊ ಈ ರೀತಿ ಈ ಸರ್ಕಾಡಿಯನ್ ರಿದನ್ ಫಂಕ್ಷನ್ ಆಗುತ್ತೆ. ಸೊ ಈ ಪ್ರಾಣಿ ಪಕ್ಷಿಗಳೇನಾದರೂ ಇಲ್ಲ ಗಿಡ ಮರಗಳೇನಾದರೂ ಸರ್ಕಾಡಿಯಂ ರಿದಮ್ನ ಫಾಲೋ ಮಾಡತ್ತಾ? ಖಂಡಿತವಾಗೂ ನಮಗಿಂತ ಹೆಚ್ಚಾಗಿ ಒಂದು ಡಿಸಿಪ್ಲಿನ್ ಆಗಿ, ಒಂದು ಒಳ್ಳೆ ಕಟ್ಟುನಿಟ್ಟಾಗಿ ಶಿಸ್ತಿನಿಂದ ಪ್ರಾಣಿ ಪಕ್ಷಿಗಳು ಇದನ್ನು ಫಾಲೋ ಮಾಡತ್ತೆ. ನಮಗೆಲ್ಲ ಗೊತ್ತಿರೋ ವಿಷಯನೇ, ಬೆಳಗಾಗುವ ಸೂರ್ಯೋದಯಕ್ಕೆ ಎರಡು ಅವರ್ ಮುಂಚೆನೆ ಕೆಲವೊಂದು ಪಕ್ಷಿಗಳು ಆಗಲೇ ಕಲರವನ್ನು ಸ್ಟಾರ್ಟ್ ಮಾಡಿರುತ್ತೆ. ಸೂರ್ಯ ಉದಯ ಬಂತು ಅಂದ ತಕ್ಷಣವೇ ಆ ಕಲರವ ಜಾಸ್ತಿ ಆಗಿ ಅತ್ತಿಂದ ಇತ್ತ ಸಂಭ್ರಮದಿಂದ ಹಾರಾಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದರಿಂದ ಗೊತ್ತಾಗತ್ತೆ ಸೂರ್ಯೋದಯದೊಂದಿಗೆ ಅವುಗಳ ಒಡನಾಟ ಸಂಬಂಧ ತೀವ್ರಗತಿಯಲ್ಲಿದೆ ಅಂತ. ಅದೇ ರೀತಿ ನಮ್ಮ ಗಿಡ ಮರಗಳನ್ನ ನಾವು ನೋಡ್ತೀವಿ. ಗಿಡ ಮರಗಳೇನಾಗತ್ತಂದ್ರೆ ಸೂರ್ಯೋದಯ ಸಮಯದಲ್ಲಿ ಅರಳ್ಕೊಂಡ್ಬಿಡತ್ತೆ. ಅದರಲ್ಲಿ ಬರೋ ಸ್ಟೊಮ್ಯಾಟಾ ಅಂತ ಒಂದು ರಂಧ್ರ ಓಪನ್ ಮಾಡಿ ನಾನು ಫೋಟೋಸಿಂಥಸಿಸ್ ಕ್ರಿಯೆಗೆ ಸಿದ್ಧನಾಗಿದ್ದೀನಿ ಅಂತ ಸಿಗ್ನಲ್ ಕೊಡತ್ತೆ. ಅದೇ ಸಂಜೆ ಆಗ್ತಾ ಸೂರ್ಯ ಅಸ್ತ ಆಗ್ತಾ ಇದ್ದಂಗೆ ಏನಾಗುತ್ತೆ, ಪಕ್ಷಿಗಳು ಗೂಡನ್ನರಸಿ ಗೂಡಲ್ಲಿ ಬಂದು ಮಲ್ಕೊಳ್ಳುತ್ತೆ. ಅದೇ ರೀತಿ ಗಿಡಗಳು ಮರಗಳು ಅಷ್ಟೇ ಎಲೆನ ಮುದುಕೊ ಮುದುಡ್ಕೊಂಡು ರಾತ್ರಿ ಆಯಿತು, ನನ್ನ ಕ್ರಿಯೆ ಮುಗೀತು, ನನ್ನ ಇನ್ನು ನನ್ನ ಕಾರ್ಯನಿರ್ವಹಣೆ ಇಲ್ಲ ಅನ್ನೋದನ್ನು ತೋರ್ಪಡಿಸತ್ತೆ. ಸೊ ಈ ರೀತಿ ನಮ್ಮ ಪ್ರಕೃತಿಯಲ್ಲಿರುವ ಎಲ್ಲ ಪ್ರಾಣಿಗಳು, ಬ್ಯಾಕ್ಟೀರಿಯಾಗಳು ಎಲ್ಲವೂ ಸೂರ್ಯನೊಂದಿಗೆ ಒಂದು ಅವಿನಾಭಾವದ ಒಂದು ಸಂಬಂಧವನ್ನು ಹೊಂದಿ ತಮ್ಮ ದಿನಚರಿಯನ್ನು ಸೂರ್ಯನೊಂದಿಗೆ ಹೊಂದಿಸಿಕೊಳ್ಳುತ್ತೆ. ಆದರೆ ಈ ಸರ್ಕಾಡಿಯಂ ರಿದಮ್ ಅನ್ನೋದು ಆ್ಯಕ್ಚುಲ್ ಮೀನಿಂಗ್ ಏನು ಅಂತ ಹೇಳಿದ್ರೆ, ಇದು ಬಯಾಲಜಿಕಲ್ ಕ್ಲಾಕ್, ನಮ್ಮ ದೇಹದಲ್ಲಿ ಒಂದು ಜೈವಿಕವಾದ ಗಡಿಯಾರ. ಸೊ ಗಡಿಯಾರ ಅಂತ ಹೇಳಿದಾಗ ನಮ್ಗೆ ನೆನಪಾಗೋದು ಏನು ಗೊತ್ತಾ? ಕೈಯಲ್ಲಿ ಕಟ್ಟಿರೋ ಗಡಿಯಾರ, ಇಲ್ಲ ಗೋಡೆ ಮೇಲಿರೋ ಗಡಿಯಾರ. ನಮಗೆ ಮಾರ್ನಿಂಗ್ ಆಫೀಸ್ ಟೈಮ್ ಆಯಿತು, ಇಲ್ಲ ಫ್ರೀ ಟೈಮ್ ಆಯಿತು, ಲಂಚ್ ಟೈಮ್ ಆಯಿತು, ಬ್ರೇಕ್ ಟೈಮ್ ಆಯಿತು, ಮೀಟಿಂಗ್ ಟೈಮ್ ಆಯಿತು ಅಂತ ಹೇಳೋ ಗಡಿಯಾರದ ಬಗ್ಗೆ ನಮ್ಗೆ ಗೊತ್ತು. ಅದೇ ದೇಹದಲ್ಲೂ ಸಹ ಒಂದು ಗಡಿಯಾರ ಇದೆಯಲ್ಲ, ಅದೇ ಈ ಸರ್ಕಾಡಿಯನ್ ರಿದಮ್. ಹಾಗಾದರೆ ನಮ್ಮ ಪೂರ್ವಿಕರೇನಾದರೂ ಸರ್ಕಾಡಿಯನ್ ರಿದಮ್ನ ಫಾಲೋ ಮಾಡ್ತಾ ಇದ್ರಾ? ಖಂಡಿತವಾಗೂ ಅವ್ರು ಫಾಲೋ ಮಾಡ್ತಾ ಇದ್ರು. ಯಾಕೆ ಅಂತ ಹೇಳಿದರೆ ಅವರಿಗೆ ಆ ಕಾಲದಲ್ಲಿ ಆದಷ್ಟು ಡಿಸೀಸ್ಗಳು ಇರಲಿಲ್ಲ. ನೂರು ವರ್ಷ ಬದುಕ್ತಾ ಇದ್ರು, ಆರೋಗ್ಯಪೂರ್ವವಾಗಿ ಇರ್ತಾ ಇದ್ರು, ಉತ್ತಮ ಆಹಾರ ಪದ್ಧತಿ ಅವರಲ್ಲಿತ್ತು. ಹಾಗೂ ಸೂರ್ಯೋದಯ ಜೊತೆಗೆ ಅವರದ್ದು ಒಂದು ಒಳ್ಳೆಯ ಸಂಬಂಧ ಇತ್ತು. ಏನಂತ ಹೇಳಿದ್ರೆ ಸೂರ್ಯೋದಯಕ್ಕಿಂತ ಮುಂಚೆ ಏಳ್ತಾ ಇದ್ರು, ಹಾಗೂ ತಿಂಡಿಯನ್ನು ಏಳರಿಂದ ಎಂಟು ಗಂಟೆ ಒಳಗೆ ತಿಂತಾ ಇದ್ರು, ಊಟವನ್ನು ಒಂದರಿಂದ ಎರಡು ಗಂಟೆ ಒಳಗೆ ಊಟ ಮಾಡ್ತಾ ಇದ್ರು, ಹಾಗೂ ರಾತ್ರಿ ಬೇಗ ಊಟ ಮಾಡಿ ಒಂಬತ್ತು ಗಂಟೆ ಅನ್ನೋ ಹೊತ್ತಿಗೆ ಮಲಗ್ತಾ ಇದ್ರು. ಹೀಗಾಗಿ ಅವರಲ್ಲಿ ಸಾಕಷ್ಟು ರೋಗಗಳ ಮಾಹಿತಿ ಇರಲಿಲ್ಲ. ಅವ್ರು ಕೇಳಲೂ ಇಲ್ಲ, ಅವ್ರು ಅದನ್ನು ಅನುಭವಿಸ್ಲೂ ಇಲ್ಲ, ಅವ್ರು ಅದನ್ನು ನೋಡಲೂ ಇಲ್ಲ. ಆದರೆ ಈಗ ನಾವು ಎಷ್ಟು ದಿನಕ್ಕೊಂದು ರೋಗಗಳನ್ನ ಹುಟ್ಟು ಹಾಕ್ತಾನೇ ಇದ್ದೀವಿ. ಯಾಕೆಂದರೆ ನಮ್ಮ ಜೀವನ ಶೈಲಿಯಲ್ಲಿ, ನಮ್ಮ ದಿನಚರಿಯಲ್ಲಿ ಈ ಸರ್ಕಾಡಿಯಂ ರಿದಮ್ ಎಲ್ಲೋ ಡಿಸ್ಟರ್ಬ್ ಆಗ್ತಾನೆ ಇದೆ. ಅದನ್ನು ಅರಿವು ನಮಗಾಗಿ ಅದನ್ನು ನಾವು ಸರಿಪಡಿಸಿಕೊಂಡಲ್ಲಿ ನಮ್ಮ ಜೀವನದಲ್ಲಿ ಸಾಕಷ್ಟು ನಮ್ಮ ಪ್ರಾಬ್ಲಮ್ಗಳನ್ನ ನಾವು ರಿಸಾಲ್ವ್ ಮಾಡ್ಬೋದು. ಸೊ ಹೇಗೆ ಈ ಸರ್ಕಾಡಿಯಂ ರಿದಮಿಂದ ನಮ್ಮ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗತ್ತೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಒಂದೊಂದಾಗಿ ನೋಡೋಣ.
ಮೊದಲನೇದಾಗಿ ನಿದ್ದೆ. ಸೊ ಈ ನಿದ್ದೆ ಅನ್ನೋದು ಹೇಗೆ ಅಂತ ಹೇಳಿದ್ರೆ, ಯೂಶಲಿ ಒಂದು ಮನುಷ್ಯನಿಗೆ ಒಂದು ಸುಮಾರು ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ದೆ ಬೇಕು. ಆದರೆ ಆ ನಿದ್ದೆ ಇವಾಗ ಏಳು ಗಂಟೆ ಅನ್ನೋ ಹೊತ್ತಿಗೆ ಏನಾಗುತ್ತೆ, ನಮ್ಮಲ್ಲಿ ನಮ್ಮ ಪೀನಿಯಲ್ ಗ್ಲ್ಯಾಂಡಲ್ಲಿ ಒಂದು ಕೆಮಿಕಲ್ ಪ್ರೊಡ್ಯೂಸ್ ಆಗುತ್ತೆ, ಅದ್ರ ಹೆಸರೇ ಮೆಲಟಾನಿನ್. ಈ ಮೆಲಟಾನಿನ್ ಪ್ರೊಡಕ್ಷನ್ ಏಳು ಗಂಟೆಯಿಂದ ಕತ್ತಲ ಆದಾಗ ಸೂರ್ಯಾಸ್ತದೊಂದಿಗೆ ಆರಂಭ ಆಗುತ್ತೆ. ಅದು ನಮ್ಮ ಬಾಡಿಯಲ್ಲಿ ಆರಂಭ ಆಗಿ ನಮಗೊಂದು ಸ್ವಲ್ಪ ನಿದ್ದೆಯ ತೂಕಡಿಕೆ ಇಲ್ಲ ನಿದ್ದೆಯ ಸಿಗ್ನಲ್ನ ಕೊಡುತ್ತೆ. ಸೊ ಈ ಮೆಲಟಾನಿನ್ ಪೀಕಲ್ಲಿ ಪ್ರೊಡ್ಯೂಸ್ ಆಗೋ ಸಮಯ ಅಂತ ಹೇಳಿದರೆ ಹತ್ತರಿಂದ ಎರಡು ಗಂಟೆಯ ಸಮಯ. ಈ ಸಮಯದಲ್ಲಿ ಮೆಲಟಾನಿನ್ ಪ್ರೊಡಕ್ಷನ್ನು ತುಂಬ ಹೈ ಪೀಕಲ್ಲಿರುತ್ತೆ. ಸೊ ಇದು ಗಾಢವಾದ ಆಳವಾದ ನಿದ್ದೆಗೆ ಜಾರುವ ಸಮಯ. ಸೊ ಇಂತಹ ಸಮಯದಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಈಗಿನ ನಮ್ಮ ದಿನಚರಿಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಇಲ್ಲ ಅಂತ ಹೇಳಿದ್ರೆ ಎಲ್ಲೋ ಮೂವಿ ನೋಡ್ತಾ ಇರ್ತೀವಿ, ಅದು ಇಲ್ಲ ಅಂತ ಹೇಳಿದರೆ ಎಲ್ಲೋ ಪಾರ್ಟಿ ಮಾಡ್ತಾ ಇರ್ತೀವಿ, ಇಲ್ಲ ಅಂತ ಹೇಳಿದರೆ ಬೇರೆ ಏನಾದರೂ ಹಾರರ್ ಮೂವೀಸೋ ಇಲ್ಲ ವಾಟ್ಸಪ್ ಚಾಟೋ ಮಾಡ್ತಾ ಇರ್ತೀವಿ. ಸೊ ಇಲ್ಲೇನಾಗ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಸರ್ಕಾಡಿಯಂ ರಿದಮಲ್ಲಿ ಒಂದು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಮೆಲಾಟಿನ್ ಅನ್ನೋ ಕೆಮಿಕಲ್ಲು ಹಾರ್ಮೋನು ಕನ್ಫ್ಯೂಸ್ ಆಗಿಬಿಡುತ್ತೆ. ನಾನು ಪ್ರೊಡ್ಯೂಸ್ ಆಗಬೇಕಾ ಇಲ್ಲ ನಾನು ಪ್ರೊಡ್ಯೂಸ್ ಆಗಬಾರ್ದಾ, ನಾನು ಇವರಿಗೆ ಗಾಢವಾದ ನಿದ್ದೆ ಕೊಡಬೇಕಾ ಇಲ್ಲ ಕೊಡಬಾರ್ದಾ, ಒಂದು ಕನ್ಫ್ಯೂಷನಲ್ಲಿ ಬಿದ್ದು ನೆಕ್ಸ್ಟ್ ಟೈಮಿಂದ ಏನಾಗುತ್ತೆ, ಅದ್ರ ಪ್ರೊಡಕ್ಷನ್ನು ಕಡಿಮೆ ಆಗ್ತಾ ಬರುತ್ತೆ. ಸೊ ಕಡಿಮೆ ಆಗ್ತಾ ಬಂದಂಗೆ ಏನಾಗತ್ತೆ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ನಿದ್ದೆಯ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಬೇಗ ನಿದ್ದೆ ಬರಲ್ಲ, ನಿದ್ದೆ ಬಂದರೂ ಗಾಢವಾದ ನಿದ್ದೆಗೆ ಹೋಗಲ್ಲ, ಆಗಾಗ ಎಚ್ಚರ ಆಗ್ತಾನೇ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಬೆಳಗಿನ ಜಾವದವರೆಗೂ ನಿದ್ದೆ ಬರಲ್ಲ, ಬೆಳಗಿನ ಜಾವದ ಮೇಲೆ ನಿದ್ದೆ ಮಾಡೋಣ ಅನ್ಸತ್ತೆ. ನಿದ್ದೆ ಕಂಪ್ಲೀಟ್ ಮಾಡಿ ಆರು ಗಂಟೆ ಏಳು ಗಂಟೆಗೆ ಎದ್ರೂ ಸಹ ಏನೋ ಒಂದು ಕಂಪ್ಲೀಟ್ ಫೀಲಿಂಗ್ ಇಲ್ಲದೆ ಏನೋ ಒಂದು ಸುಸ್ತು, ಏನೋ ಒಂದು ಆಯಾಸ ಆ ವ್ಯಕ್ತಿಗೆ ಅನುಭವ ಆಗುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಆ ಹತ್ತರಿಂದ ಎರಡು ಗಂಟೆ ಗಾಢವಾದ ನಿದ್ದೆಗೆ ಹೋಗೋ ಸಮಯ, ಹೈ ಪೀಕಲ್ಲಿರೋ ಮೆಲಾಟಿನ್ ಪ್ರೊಡಕ್ಷನ್ ಟೈಮ್ನ ನಾವಲ್ಲಿ ಡಿಸ್ಟರ್ಬ್ ಮಾಡಿದ್ದೀವಿ. ಅದೇ ಸರ್ಕಾಡಿಯಂ ರಿದಮ್ನ ನಾವು ಡಿಸ್ಟರ್ಬ್ ಮಾಡ್ತಾ ಇರೋದು. ಸೊ ಅದೇನಾಗುತ್ತೆ, ಅದು ಶಾರ್ಟ್ ಟರ್ಮಲ್ಲಿ ಈ ಥರ ಒಂದು ಸಿಗ್ನಲ್ ಆಗಿ ಬರುತ್ತೆ, ನಿದ್ದೆ ಬರದೇ ಇರೋದು, ಆಯಾಸ, ಸುಸ್ತು ಈ ಥರದ್ದು. ಆದರೆ ಲಾಂಗ್ ಟರ್ಮಲ್ಲಿ ಇದೇ ಹೋಗ್ತಾ ಹೋದರೆ ಆ ವ್ಯಕ್ತಿ ಅಲ್ಝಮೆ ಡಿಸೀಸಿಗೋ ಇಲ್ಲ ಡಿಪ್ರೆಷನಿಗೋ ಹೊರಟೋಗ್ತಾನೆ. ಸೊ ನಿದ್ದೆ ಅಂತ ಹೇಳಿದಾಗ ಇದು ಪೀಕಲ್ಲಿ ಮೆಲಟಾನಿನ್ ಪ್ರೊಡ್ಯೂಸ್ ಆಗೋದು ನಾನು ಹೇಳಿದ್ದು ಹತ್ತರಿಂದ ಎರಡು ಗಂಟೆಯ ಸಮಯ. ಎರಡರಿಂದ ನಾಲ್ಕು ಗಂಟೆಯ ಸಮಯ ನಾವು ಆರ್ ಇ ಎಮ್ ಅಂತ ಹೇಳ್ತೀವಿ. ಆರ್ ಇ ಎಮ್ ಅಂದರೆ ರೊಟೇಷನಲ್ I movement. ಇದು ಹೇಗೆ ಅಂತ ಹೇಳಿದ್ರೆ ನಮ್ಮ ಕನಸು ಕಾಣುವ ಸಮಯ, ಇಲ್ಲ ಒಂದು ಡ್ರೀಮ್ ಸ್ಟೇಟ್ ಆಫ್ ಮೈಂಡಲ್ಲಿ ಸ್ಲೀಪಲ್ಲಿ ಹೋಗೋ ಒಂದು ಮೋಡಿದು. ಈ ಮೋಡಲ್ಲೂ ಅಷ್ಟೇ ನಿದ್ದೆ ಅಟ್ಲೀಸ್ಟ್ ಆಳವಾಗಿಲ್ದಿದ್ರೂ ಒಂದು ಸುರಿ ಸರಿಸುಮಾರಾಗಿ ಒಂದು ನಿದ್ದೆ ಇರುತ್ತೆ. ಸೊ ಅದು ನಾಲ್ಕು ಗಂಟೆವರೆಗೂ ಹೋಗುತ್ತೆ. ನಾಲ್ಕು ಗಂಟೆ ಆದ ಮೇಲೆ ನಮಗೇನು ಬರುತ್ತಲ್ಲ ಆ ನಿದ್ದೆನ ಕಾರ್ಟಿಸೋಲ್ ಅನ್ನೋ ಒಂದು ಕೆಮಿಕಲ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ. ಇನ್ಮೇಲೆ ಸೂರ್ಯೋದಯ ಆಗತ್ತೆ ಹಾಗೂ ಬೆಳಗಾಗತ್ತೆ, ನಾನು ಆ್ಯಕ್ಟಿವ್ ಆಗಬೇಕು ಅನ್ನೋದೊಂದು ಸಿಗ್ನಲ್ನ ಆ ಕಾರ್ಟಿಸೋಲ್ ದೇಹಕ್ಕೆ ಕೊಡ್ತಾ ಇರುತ್ತೆ. ಸೊ ಇಲ್ಲಿ ನಾವು ಸರ್ಕ್ಯಾಡಿಯಂ ರಿದಮ್ ಡಿಸ್ಟರ್ಬ್ ಆದಾಗ ಎಂಟೈರ್ ಆ ಡೀಪ್ ಸ್ಲೀಪ್ ಆಗಲಿ ಇಲ್ಲ ಸೂಪರ್ಫಿಷಿಯಲ್ ಸ್ಲೀಪ್ ಆಗಲಿ, ಆ ನಾಲ್ಕು ಗಂಟೆವರೆಗೂ ಇರೋ ಸ್ಲೀಪೆಲ್ಲ ಡಿಸ್ಟರ್ಬ್ ಆಗಿ ನಮಗೇನಾಗುತ್ತೆ, ಸಾಕಷ್ಟು ತೊಂದರೆಗಳನ್ನು, ಹೆಲ್ತ್ ಇಶ್ಯೂಸ್ನ ತಂದುಕೊಡ್ತಾನೇ ಹೋಗುತ್ತೆ. ಸೊ ಹಾಗಾದರೆ ಏನನ್ನು ನಾವು ಮಾಡಬೇಕು? ಮೊದಲನೇದಾಗಿ ಹತ್ತು ಗಂಟೆ ಆದಷ್ಟು ಬೇಗ ಮಲಗೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಎರಡನೇದಾಗಿ ಏನಂತ ಹೇಳಿದ್ರೆ, ಸೂರ್ಯೋದಯಕ್ಕಿಂತ ಮುಂಚೆ ಐದು ಗಂಟೆ ಒಳಗೆ ಒಂದು ಡೀಪ್ ಸ್ಲೀಪ್ನ ಮುಗಿಸಿ ಏಳಬೇಕು. ಸೊ ಇವಾಗ ಸ್ಲೀಪ್ ಅಂದಾಗ ಇನ್ನೊಂದು ಕ್ವಶನ್ ಬರುತ್ತೆ, ಓ ಅಲಾರಾಮ್ ಇಟ್ಟು ಏಳ್ತೀವಲ್ಲ ಅದು ಸರಿನಾ ಅಂತ, ಇಲ್ಲ ಯಾರಾದರೂ ನಮ್ಮನ್ನು ಕೂಗಿ ಎಬ್ಬಿಸ್ತಾರೆ ಅದು ಸರಿನಾ ಅಂತ. ಖಂಡಿತವಾಗೂ ಅದು ಸರಿಯಲ್ಲ. ಯಾಕೆ ಸರಿಯಲ್ಲ ಅಂತ ಹೇಳಿದ್ರೆ, ಸೊ ನಿದ್ದೆ ಮಾಡಿದಾಗ ನಮ್ಮ ಸ್ಟೇಟ್ ಆಫ್ ಮೈಂಡ್ ಏನಿರುತ್ತೆ ಅಂದರೆ, ನಿದ್ದೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಅಲ್ಫಾ ಸ್ಟೇಟಲ್ಲಿ ಹೋಗುತ್ತೆ, ಅದೊಂದು ಕಾಮ್ ಸ್ಟೇಟ್. ಯಾಕಂದರೆ ಬ್ರೈನ್ ವೇವ್ಸು ಒಂದು ನಾಲ್ಕು ಥರದ ಬ್ರೈನ್ ವೇವ್ಸ್ ಇದೆ. ಡೀಪ್ ಸ್ಲೀಪಲ್ಲಿ ನಾವು ಥೀಟಾ ವೇವ್ಸ್ ಅಂತ ಹೇಳ್ತೀವಿ, ಅದೇ ನಿದ್ದೆಗೆ ಹೋಗೋಕ್ಕಿಂತ ಮುಂಚೆ ಅಲ್ಫಾ ವೇವ್ಸ್ ಅಂತ ಹೇಳ್ತೀವಿ, ಏಳೋಕ್ಕಿಂತ ಮುಂಚೆ ಅಲ್ಫಾ ವೇವ್ಸ್ ಅಂತ ಹೇಳ್ತೀವಿ. ಬೆಳಗಾಗ್ತಾ ಇದೆ ಅಂದಾಗ ನಮ್ಮ ಮೈಂಡ್ ಏನಾಗುತ್ತೆ, ಅಲ್ಫಾ ಸ್ಟೇಟಿಗೆ ಬರ್ತಾ ಇರುತ್ತೆ, ಬ್ರೈನ್ ವೇವ್ಸ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದು ಪ್ರಶಾಂತವಾದ ಶಾಂತವಾದ ಒಂದು ವೇವ್ ಪ್ರೊಡ್ಯೂಸ್ ಆದಾಗ ನಮ್ಮ ಬ್ರೈನಲ್ಲಿ ನಾವೇನು ಮಾಡ್ತೀವಿ, ಸಡನ್ನಾಗಿ ಅಲಾರಾಮ್ ಶಬ್ದದಲ್ಲಿ ಎಚ್ಚರಗೊಂಡಾಗ ಅದೊಂದು ಜರ್ಕಲ್ಲಿ ಬಾಡಿ ಸ್ಟೇಟಿಗೆ ಜರ್ಕ್ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ, ಆರ್ಗನ್ಸ್ ಎಲ್ಲ ಒಂದು ಸರ್ಕಾಡಿಯನ್ ರಿದಮ್ ಡಿಸ್ಟರ್ಬ್ ಆಗಿ ಆರ್ಗನ್ಸ್ಗೆಲ್ಲ ಒಂದು ಡ್ಯಾಮೇಜ್ ತಲುಪತ್ತೆ. ಇವಾಗ ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ನಾನು ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ಇವಾಗ ನೀವು ಒಂದು ಫಸ್ಟ್ ಗೇರಲ್ಲಿ ಕಾರ್ ಓಡಿಸ್ಕೊಂಡು ಹೋಗ್ತಾ ಇದ್ದೀರಾ, all of a sudden top ಗೇರಲ್ಲಿ ಗಾಡಿ ಹಾ ನಾವು ಗೇರ್ ಚೇಂಜ್ ಮಾಡಿದಾಗ ಕಾರಿಗೆ ಏನಾಗುತ್ತೆ, ಒಂದು ಜರ್ಕ್ ಇರುತ್ತೆ. ಅದೇ ರೀತಿ ಬಾಡಿಗೂ ಒಂದು ಜರ್ಕ್ ಇರುತ್ತೆ. ಅದೇ ಸ್ಟೇಟೇ ನಿಮ್ಮ ಈ ಅಲಾರಾಮ್ ನಿಮಗೆ ಕೊಡೋದು ಹಾಗೂ ಯಾರಾದರೂ ನಿಮ್ಮನ್ನು ಎಬ್ಸೋದು. ಏನು ಮಾಡಬೇಕು ಹಾಗಿದ್ರೆ, ನಮಗೆ ಏಳಲಿಕ್ಕಾಗಲ್ಲ ಬೆಳಗ್ಗೆ ಅಂತ ಹೇಳಿದ್ರೆ ಏನು ಮಾಡಬೇಕು? ನಮ್ಮ ಹಿರಿಯರು ಮಾಡ್ತಾ ಇರೋ ಹಳೆ ಪದ್ಧತಿ ಇದೆಯಲ್ಲ, ಸೂಪರ್ ಪದ್ಧತಿ, ಅದೇ ಸುಪ್ರಭಾತ. ಸುಪ್ರಭಾತವನ್ನು ನಾವು ಬೆಳಗಿನ ಜಾವ ಹಾಕಿ ಏಳೋದನ್ನ ಅಭ್ಯಾಸ ಮಾಡ್ಕೊಳ್ಳೋದು ಒಂದು ಒಳ್ಳೆ ಪದ್ಧತಿ. ಯಾಕೆ ಅಂದರೆ ಸುಪ್ರಭಾತ ಅನ್ನೋದು ಒಂದು ಮೂರು ಪದಗಳ ಜೋಡಣೆ, ಸೌಂಡು, ಸನ್ನು, ಸ್ಪಿರಿಚುಯಾಲಿಟಿ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮಂತ್ರಗಳಿಗೆ ಇಲ್ಲ ಓಂ ಅನ್ನೋ ಶಬ್ದಗಳಿಗೆ ಅದರದೇ ಆದ ಒಂದು ವೈಬ್ರೇಷನ್ಸ್ ಇರುತ್ತೆ. ಆಲ್ರೆಡಿ ನಮ್ಮ ಮೈಂಡ್ ಏನಾಗುತ್ತೆ, ಅಲ್ಫಾ ವೈಬ್ರೇಷನ್ಸ್ ಇದೆ ಇದ್ದಾಗ ಈ ಸುಪ್ರಭಾತದ ವೈಬ್ರೇಷನ್ನು ಮತ್ತೆ ಮೈಂಡ್ನ ಒಂದು ಕಾಮ್ ಮಾಡಿ ಒಂದು ಒಳ್ಳೆಯ ಬೆಳಗಿನ ಮುಂಜಾವನ್ನು ಕೊಡಲಿಕ್ಕೆ ಸಿದ್ಧತೆ ಮಾಡುತ್ತೆ. ಆದ್ದರಿಂದ ಸುಪ್ರಭಾತದೊಂದಿಗೆ ಏಳೋದನ್ನ ನಾವು ಅಭ್ಯಾಸ ಮಾಡಬೇಕು. ಇದೊಂದು ಸರ್ಕಾಡಿಯಂ ರಿದಮಿಗೆ ಒಂದು ಸಪೋರ್ಟ್ ಮಾಡೋ ಒಂದು ಸಿಸ್ಟಮ್. ಸೊ ಇದು ಬಿಟ್ಟು ನೆಕ್ಸ್ಟು ಎದ್ದಾಗ ಮೊದಲನೇದಾಗಿ ನಾವು ಏನು ಮಾಡಬೇಕು? ಎದ್ದಾಗ ಮೊದಲನೇದಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಎದ್ದು ಮೊದಲನೇದಾಗಿ ಸನ್ಲೈಟಿಗೆ ಹೋಗ್ಬಿಡ್ಬೇಕು. ಇಲ್ಲ ಎಲ್ಲಿ ಸೂರ್ಯನ ಪ್ರಕಾಶ ಕಿಟಕಿಯಿಂದ ಬರ್ತಾ ಇರುತ್ತೋ ಆ ಜಾಗದಲ್ಲಿ ಹೋಗಿ ಒಂದು ಹತ್ತು ಹದಿನೈದು ನಿಮಿಷ ಕೂತ್ಕೋಬೇಕು. ಯಾಕೆ ಹೀಗೆ ಮಾಡಬೇಕು ಅಂತ ಹೇಳಿದರೆ, ನಾನು ಹೇಳಿದ್ನಲ್ಲ ಮೊದಲೇ, ನಮ್ಮ ಹೈಪೋಥಾಲಮಸಲ್ಲಿರೋ S C N suprachiasmatic nucleus activate ಆಗತ್ತೆ ಹಾಗೂ ಅದು ಸಿಗ್ನಲ್ ಕೊಡುತ್ತೆ, ಹೌದು ನನ್ನ ದಿನಚರಿಯನ್ನು ಇವಾಗ ನಾನು ಆರಂಭ ಮಾಡಬೇಕು ಅನ್ನೋದು. ಈಗ ಮತ್ತೊಂದು ಡೌಟ್ ರೈಸ್ ಆಗುತ್ತೆ. ಅದೇನಂತ ಹೇಳಿದ್ರೆ, ಎಷ್ಟೋ ಜನ ಶಿಫ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, rotation shift, day shift, night shift ಅಂತ ಶಿಫ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಹತ್ತರಿಂದ ಎರಡು ಗಂಟೆ ಮಲಗಲಿಕ್ಕೆ ಆಗಲ್ಲ. ಸೊ ಆಗ ನಾವೇನು ಮಾಡಬೇಕು ಅನ್ನೋದು ಕ್ವಶನ್ ರೈಸ್ ಆಗುತ್ತೆ. ಸೊ ಹಾಗಿದ್ದಾಗ, ಯಾಕಂದರೆ ಉದ್ಯೋಗ ಜೀವನದ ಅನಿವಾರ್ಯತೆ, ಸೊ ಹಾಗಿದ್ದಾಗ ನಾವೇನು ಮಾಡಬೇಕು ಅಂತ ಹೇಳಿದರೆ, ಶಿಫ್ಟ್ ಮುಗಿದ ತಕ್ಷಣ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ನ ಹಾಕೋಬೇಕು, ಡಾರ್ಕ್ ಕಲರ್ ಗ್ಲಾಸ್ನ ಹಾಕೋಬೇಕು. ಯಾಕಂತ ಹೇಳಿದ್ರೆ ಇದು ಮೆಲಟಾನಿನ್ ಸೆಕ್ರೀಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಎರಡನೇದಾಗಿ ಏನಂತ ಹೇಳಿದ್ರೆ, ಕೆಫಿನ್ನು ಇಲ್ಲ ಟೀನ ಮೂರು ನಾಲ್ಕು ಗಂಟೆಗಳ ಮುಂಚೆ ಕುಡಿಬೇಕು ಹೊರತು ರಾತ್ರಿ ಲೇಟ್ ನೈಟಲ್ಲಿ ಕುಡಿಬಾರ್ದು. ಎರಡನೇದು. ಮೂರನೇದೇನು ಅಂತ ಹೇಳಿದರೆ, ಮಲಗೋ ಬೆಡ್ರೂಮ್ಗಳಿಗೆ ತುಂಬಾ ಡಾರ್ಕ್ ಆಗಿರೋ ಕರ್ಟನ್ಸ್ನ ಯೂಸ್ ಮಾಡಬೇಕು, ತುಂಬಾ ಡಾರ್ಕು. ಹಾಗೂ ರೂಮಿನ ಟೆಂಪ್ರೇಚರ್ ಹತ್ತರಿಂದ ಇಪ್ಪತ್ತು ಡಿಗ್ರಿಯಲ್ಲಿ ಇಡಬೇಕು. ಇದರಿಂದ ಏನಾಗುತ್ತೆ, ಶಿಫ್ಟ್ ಮಾಡಿ ಬಂದವರಿಗೆ ಏನಾಗುತ್ತೆ, ಮೆಲಟಾನಿನ್ ಪ್ರೊಡಕ್ಷನ್ ದೇಹದಲ್ಲಿ ಒಂದಷ್ಟು ಮಟ್ಟಿಗೆ ಆಗಿ ಒಂದು ನಿದ್ದೆಯ ಭಾವವನ್ನು ಹಾಗೂ ಕಂಪ್ಲೀಟ್ನೆಸ್ಸನ್ನು ಅದು ಕೊಡಬಹುದು. ಸೊ ಇದು ಶಿಫ್ಟಲ್ಲಿ ವರ್ಕ್ ಮಾಡೋರು ಗ್ಲಾಸಸ್ ಯೂಸ್ ಮಾಡೋದಾಗಲಿ ಇಲ್ಲ ಥಿಕ್ ಕಲರ್ ಕರ್ಟನ್ ಯೂಸ್ ಮಾಡೋದಾಗಲಿ ಮಾಡೋದ್ರಿಂದ ಏನಾಗುತ್ತೆ, ಮೆಲಟಾನಿನ್ ಪ್ರೊಡಕ್ಷನ್ನ ಜಾಸ್ತಿ ಇನ್ಕ್ರೀಸ್ ಮಾಡ್ಕೋಬೋದು. ಸರ್ಕಾಡಿಯನ್ ರಿದಮ್ ಇನ್ನೊಂದು ಡಿಸ್ಟರ್ಬೆನ್ಸು ಇಲ್ಲ ಸನ್ ತೊಂದರೆಗೊಳಗಾಗೋದು, ಕೆಲವ್ರು ಏನು ಗೊತ್ತಾ, ಜೆಟ್ಲಾಗ್ ಅನುಭವಿಸ್ತಿರ್ತಾರೆ. ಅಂದರೆ ದೇಶದಿಂದ ದೇಶ ಸುತ್ತುತ್ತಿರ್ತಾರೆ. ಸೊ ಈ ಇಲ್ಲಿನ ಸೂರ್ಯೋದಯ ಅಲ್ಲಿನ ಸೂರ್ಯೋದಯಕ್ಕೂ ಒಂದು ಡಿಫ್ರೆನ್ಸ್ ಇರುತ್ತೆ. ಕೆಲವೊಂದು ಸಲ ಎರಡು ಅವರು, ಕೆಲವೊಂದು ಸಲ ನಾಲ್ಕು ಅವರು, ಕೆಲವೊಂದು ಸಲ ಆರು ಅವರು. ಸೊ ಈ ರೀತಿ ಮೇಲಿನ ಮೇಲೆ ಟ್ರಾವೆಲ್ ಮಾಡೋರಿಗೆ ಈ ಜೆಟ್ಲಾಗ್ ಅನ್ನೋ ಒಂದು ಪ್ರಾಬ್ಲಮ್ ಇರುತ್ತೆ. ಅವರು ಅಷ್ಟೇ ನೋಡಬೇಕು, ಒಂದು ಕಾನ್ಸ್ಟೆಂಟಾಗಿ ಇದನ್ನೇ ಮಾಡ್ತಾ ಹೋದರೆ ಬ್ರೈನ್ ಮೇಲೆ ಡ್ಯಾಮೇಜ್ ಆಗೋ ಸಾಧ್ಯತೆ ಜಾಸ್ತಿ. ಸೊ ಅದಕ್ಕೆ ಬೇಕಾದ ಪ್ರಿಪ್ರೇಷನ್ಸ್ನ ಅವರು ತೊಗೊಂಡು ಸರ್ಕಾಡಿಯನ್ ರಿದಮ್ನ ಸೆಟ್ರೈಟ್ ಮಾಡ್ಕೊಳ್ಳೋ ಒಂದು ಅಭ್ಯಾಸನ ರೂಢಿಸ್ಕೋಬೇಕು. ಸೊ ಇನ್ನೊಂದು ದೊಡ್ಡ ಅನಾಹುತ ನಾವು ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದರೆ, ದ ಮೊಬೈಲ್ನ ಬ್ಲೂ ಲೈಟ್. ಈ ಬ್ಲೂ ಲೈಟ್ ಹೇಗೆ ಅಂತ ಹೇಳಿ, ಇದರಲ್ಲಿ ಹೈ ರೇಡಿಯೇಷನ್ ಇರುತ್ತೆ. ನಾವೇನು ಮಾಡ್ತೀವಿ, ಮಲಗೋವರೆಗೂ ಈ ಮೊಬೈಲ್ನ ಕೈಯಲ್ಲಿ ಇಟ್ಕೊಂಡಿರ್ತೀವಿ, ಇಲ್ಲ ನೋಡ್ತಾ ಇರ್ತೀವಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಬ್ರೈನ್ ವೇವ್ಸ್ ಇವೆ, ಇದು ಸ್ಲೋಲಿ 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 ಡ್ಯಾಮೇಜ್ ಮಾಡ್ತಾನೇ ಇರುತ್ತೆ. ಸೊ ಆದಷ್ಟು ಬ್ಲೂ ಲೈಟು ಎರಡು ಅವರ್ ಮುಂಚೆನೆ, ಮಲಗೋ ಎರಡು ಅವರ್ ಮುಂಚೆನೆ ನಾವು ಕಟ್ ಆಫ್ ಮಾಡಿಬಿಡಬೇಕು. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಬ್ರೈನ್ ಏನು slowly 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 weaken ಆಗ್ತಾ ಬರುತ್ತೆ ಹಾಗೂ ಅಲ್ಝಿಮೇರಿಗೋ ಇಲ್ಲ ಡಿಮ್ನೇಷಿಯಾಗೋ ಅಮ್ನೇಷಿಯಾಗೋ ಹೊರಟೋಗುತ್ತೆ. ಸೊ ಈ ಥರ ಸಿಚುವೇಶನ್ ಕ್ರಿಯೇಟ್ ಆಗಲಿಕ್ಕೆ ನಮ್ಮ ಮೊಬೈಲ್ ಬ್ಲೂ ಲೈಟ್ ಮೇನ್ ಕಾರಣ. ಸೊ ಇದೇನಾಗುತ್ತೆ, ಸರ್ಕಾಡಿಯನ್ ರಿದಮ್ನ ಡಿಸ್ಟರ್ಬ್ ಮಾಡ್ತಾ ಇದೆ. ಆದಷ್ಟು ನಾವು ಮೊಬೈಲ್ ಬಳಕೆನ ನಿದ್ದೆಗಳ ಸಮಯದಲ್ಲಿ ಕಡಿಮೆ ಮಾಡ್ಕೋಬೇಕು. ಮತ್ತೆ ಕೆಲವ್ರನ್ನ ನಾವು ನೋಡಿರ್ತೀವಿ, ಅವರಿಗೆ ಏನು ಮಾತಾಡಿದ್ರೂ ಕೋಪ ಬರ್ತಾ ಇರುತ್ತೆ, ಸುಮ್ಮ ಸುಮ್ಮನೆ ಕೋಪ ಬರ್ತಾ ಇರುತ್ತೆ, ಸುಮ್ಮ ಸುಮ್ಮನೆ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಇವ್ರನ್ನ ನೀವು ನೋಡಿದರೆ ಎಲ್ಲೋ ಇವರು ಸರ್ಕಾಡಿಯನ್ ರಿದಮ್ ಡಿಸ್ಟರ್ಬ್ ಮಾಡ್ಕೊಂಡಿರ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಮೊಬೈಲ್ ಬಳಕೆನ ತುಂಬಾ ಜಾಸ್ತಿ ಮಾಡ್ಕೊಂಡಿರ್ತಾರೆ. ಡೆಸ್ಕ್ಟಾಪು, ಲ್ಯಾಪ್ಟಾಪು ಇದರ ಬಳಕೆ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ನಿದ್ದೆ ಹೋಗೋ ಸಮಯದಲ್ಲೆಲ್ಲ ಮೊಬೈಲ್ ಹಿಡ್ಕೊಂಡಿರ್ತಾರೆ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಮೊದಲನೇದಾಗಿ ಹಿಡಿಯೋದೇ ಮೊಬೈಲು. ಈ ಥರ ವ್ಯಕ್ತಿಗಳ ವ್ಯಕ್ತಿತ್ವನ ನೀವು ಗಮನಿಸಿದಾಗ ಏನಿರುತ್ತೆ ಅಂತ ಹೇಳಿದ್ರೆ, ಅವರ ಮೊಬೈಲ್ ಬಳಕೆಯಿಂದ, ಬ್ಲೂ ಲೈಟ್ ಬಳಕೆಯಿಂದ ಅವರ ಮೂಡ್ ಸ್ವಿಂಗ್ಸು ಸಿಕ್ಕಾಪಟ್ಟೆ ಏರುಪೇರಾಗಿರುತ್ತೆ. ಯಾಕೆಂದರೆ ಸರ್ಕಾಡಿಯನ್ ರಿದಮ್ನ ಇವರು ಡಿಸ್ಟರ್ಬ್ ಮಾಡಿರ್ತಾರೆ. ಸೊ ಇದು ಬಿಟ್ಟು ನೆಕ್ಸ್ಟು ನಿದ್ದೆಯಲ್ಲಿ ನಾವು ಏನೇನು ಗಮನಾರ್ಹವಾದ ವಿಷಯಗಳನ್ನ ನಾವು ಒಳಪಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಆದಷ್ಟು ರೂಮ್ ಟೆಂಪ್ರೇಚರ್ನ ಚೆನ್ನಾಗಿಟ್ಕೊಳ್ಳಿ.
ಹತ್ತು ಗಂಟೆಗೆ ನಿದ್ದೆ ಮಾಡುವ ಅಭ್ಯಾಸವನ್ನು ರೂಢಿಸ್ಕೊಳ್ಳಿ, ಐದು ಗಂಟೆಗೆ ಏಳೋ ಅಭ್ಯಾಸನ ರೂಢಿಸ್ಕೊಳ್ಳಿ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನಿದ್ದೆ ಬರಲ್ಲ, ಕೆಲವರಿಗಂತೂ ನಿದ್ದೆ ಬರಲ್ಲ. ನಿದ್ದೆ ಬರದೇ ಇದ್ದಾಗ ಏನೇನು ಮಾಡ್ಬೋದು? ಯಾಕಂತಂದರೆ ಹತ್ತು ಗಂಟೆಗೆ ನಿದ್ದೆ ಮಾಡೋರು ಆವಾಗ ಏನು ಮಾಡಬೇಕು, ಒಂದು ಗಂಟೆ ಮುಂಚೆನೇ ನಿದ್ದೆ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. ಸೊ ಸ್ಲೋಲಿ ಸ್ಲೋಲಿ ಹೋಗ್ತಾ ಏನಾಗುತ್ತೆ, ಬಾಡಿ ಅಡಾಪ್ಟ್ ಆಗಿ ಏನಾಗುತ್ತೆ ಆ ಮೆಲಟಾನಿನ್, ಯಾಕಂತ ಹೇಳಿದ್ರೆ ಲೇಟ್ ನೈಟ್ ಪಾರ್ಟಿ ಮಾಡಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿರ್ತಾರೆ, ಡ್ಯಾಮೇಜ್ ಕ್ರಿಯೇಟ್ ಮಾಡಿರ್ತಾನೆ. ಇದನ್ನು ಯಾವ ರೀತಿ ನಾವು ಸರಿಪಡಿಸ್ಕೋಬೇಕು ಅಂತ ಹೇಳಿದ್ರೆ ಹತ್ತು ಗಂಟೆ ನಿದ್ದೆ ಮಾಡೋ ಸಮಯಕ್ಕಿಂತ ಒಂದು ಗಂಟೆ ಮುಂಚೆಯಿಂದನೇ ಸ್ಟಾರ್ಟ್ ಮಾಡಿಕೊಂಡಾಗ ಸ್ಲೋಲಿ ಏನಾಗುತ್ತೆ, ಈ ಅಭ್ಯಾಸ ನಮ್ಮಲ್ಲಿ ಮತ್ತೆ ರಿದಮೆಟಿಕ್ ಆಗಿ ಸೇರ್ಕೊಳ್ಳುತ್ತೆ. ಸೊ ಲಾಂಗ್ ಟರ್ಮಲ್ಲಿ ಈ ಡಿಸ್ಟರ್ಬೆನ್ಸಿಂದ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರೋದೇನು ಅಂತ ಹೇಳಿದ್ರೆ type two diabetes a common disease. ಯಾಕೆ ಅಂತ ಹೇಳಿದ್ರೆ ಇದು ನಿದ್ದೆಯ ಡಿಸ್ಟರ್ಬೆನ್ಸು, ಸರ್ಕಾಡಿಯನ್ ರಿದಮ್ ಡಿಸ್ಟರ್ಬೆನ್ಸು. ಇದರಿಂದ type two diabetes, bipolar disease ಹಾಗೂ ನಿಮ್ಮ ರೀನಲ್ ಪ್ರಾಬ್ಲಮ್ಮು ಹಾಗೂ ಹಾರ್ಟಿಗೆ, ಹೃದಯಕ್ಕೆ ಸಂಬಂಧಿತ ಸಾಕಷ್ಟು ರೋಗಗಳಿಗೆ ಮೇಯ್ನ್ ಕಾರಣನೇ ನಮ್ಮ ಸರ್ಕಾಡಿಯನ್ ರಿದಮ್. ಆದ್ದರಿಂದ ನಿದ್ದೆಯನ್ನು ಯಾವತ್ತೂ ನಾವು ಒಂದು ಏಳು ಗಂಟೆಗಳ ಕಾಲ ಗಾಢ ನಿದ್ದೆ, ಲಘು ನಿದ್ದೆಯನ್ನು ಸೇರಿಸಿ ಮಾಡೋದನ್ನ ನಾವು ಅಭ್ಯಾಸ ಮಾಡ್ಕೊಳ್ಳೋದು ಒಳ್ಳೆಯದು. ಈಗ ನಮ್ಮ ಎರಡನೇ ಪಾಯಿಂಟಿಗೆ ಬರೋಣ. ಎರಡನೇ ಪಾಯಿಂಟ್ ಏನು ಅಂದರೆ ಟೆಂಪ್ರೇಚರು. ನಮ್ಮ ದೇಹದ ತಾಪಮಾನ ಬೆಳಗಿನ ಜಾವದಲ್ಲಿ ಸಾಕಷ್ಟು ಕಡಿಮೆ ಇರುತ್ತೆ. ಆಮೇಲೆ ಸೂರ್ಯ ಹುಡ್ತಾ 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 ಏನಾಗುತ್ತೆ, ತಾಪಮಾನ ದೇಹದಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಈ ತಾಪಮಾನ ಕಡಿಮೆ ಇರೋ ಸಮಯದಲ್ಲಿ ಕೆಲವೊಂದು ಸಲ ಕೆಲವೊಬ್ಬರು, ಕೆಲವೊಂದು ಸ್ಟೂಡೆಂಟ್ಸ್ಗಳು ಸ್ಪೆಷಲಿ ಏನು ಮಾಡ್ತಾರೆ ಅಂದರೆ ಎಕ್ಸಸೈಸ್ ಮಾಡ್ತಾರೆ. ಹಾರ್ಡ್ ಕೋರ್ ಎಕ್ಸಸೈಸ್ಗಳನ್ನ ಈ ಸಮಯದಲ್ಲಿ ಮಾಡ್ತಾರೆ, ನಾಲ್ಕರಿಂದ ಆರು ಗಂಟೆ. ಆ ಸಮಯದಲ್ಲಿ ಎಕ್ಸಸೈಸ್ ಮಾಡೋದು ಸರಿನಾ, ಇಲ್ಲ ಆರೋಗ್ಯಕ್ಕೆ ಲಾಭದಾಯಕವಾ ಅಂತ ಕೇಳಿದರೆ ಖಂಡಿತವಾಗೂ ಅದು ಹಾನಿಕಾರಕ. ಯಾಕೆ ಅಂತ ಹೇಳಿದರೆ ಈ ಸಮಯದಲ್ಲಿ ಬಾಡಿ ಟೆಂಪ್ರೇಚರ್ ಕಡಿಮೆ ಇರುತ್ತೆ, ಮಸಲ್ಸ್ ಎಲ್ಲ ಒಂದು ರಿಲ್ಯಾಕ್ಸ್ ಮೋಡಲ್ಲಿ ಇದ್ದಾಗ ನೀವು ತುಂಬಾ ಹಾರ್ಡ್ ಕೋರ್ ಎಕ್ಸಸೈಸು, ರೆಸ್ಲಿಂಗ್ ಇರಲಿ, ಬಾಕ್ಸಿಂಗ್ ಇರಲಿ, ಇಲ್ಲ ಜಾಗಿಂಗ್ ಇರಲಿ, ಈ ಥರದ್ದೆಲ್ಲ ಸ್ಟ್ರಾಂಗ್ ಜಾಗಿಂಗ್ ಇರಲಿ, ಇಂಥವೆಲ್ಲ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಮಸಲಲ್ಲಿ ವೇರ್ ಆ್ಯಂಡ್ ಟೇರ್ ಇದ್ದೇ ಇರುತ್ತೆ. ಸೊ ಮಸಲ್ಗಳು ಡ್ಯಾಮೇಜ್ ಆಗುತ್ತೆ. ಯಾಕಂದರೆ ಬಾಡಿ ಟೆಂಪ್ರೇಚರ್ ಕಡಿಮೆ ಇರುತ್ತೆ, ಲಂಗ್ಸಲ್ಲಿ ಆಕ್ಸಿಜನೂ ಕಡಿಮೆ ಇರುತ್ತೆ. ಸೊ ಈ ಟೈಮಲ್ಲಿ ನಾಲ್ಕರಿಂದ ಆರು ಗಂಟೆಯಲ್ಲಿ ಎಕ್ಸಸೈಸ್, ಹಾರ್ಡ್ ಕೋರ್ ಎಕ್ಸಸೈಸು ಖಂಡಿತವಾಗೂ ಮಾಡೋದು ಒಳ್ಳೆಯದಲ್ಲ. ಇದು ಮತ್ತೆ ನಮ್ಮ ಸರ್ಕಾಡಿಯನ್ ರಿದಮ್ನ ಡಿಸ್ಟರ್ಬ್ ಮಾಡುತ್ತೆ. ಸೊ ಹೀಗೆ ಟೆಂಪ್ರೇಚರ್ ರೈಸ್ ಆಗ್ತಾ ಆಗ್ತಾ ಮಧ್ಯಾಹ್ನದ ಸಮಯದಲ್ಲಿ ನಮ್ಮ ದೇಹದ ತಾಪಮಾನ ಜಾಸ್ತಿ ಇರುತ್ತೆ, ತುಂಬ ಜಾಸ್ತಿ ಆಗೋದು ಮಧ್ಯಾಹ್ನ, ಈ ಒಂದರಿಂದ ಎರಡು ಗಂಟೆ ಮೂರು ಗಂಟೆಗಳ ಕಾಲ. ಇಲ್ಲೊಂದು ಏನು ಹೇಳ್ತಾರೆ, ಅಥ್ಲೆಟಿಕ್ ವಿಂಡೋ ಪೇನ್ ಅಂತ ಒಂದು ಸಮಯ ಇದೆ. ಇದೇನದ ಅಥ್ಲೆಟಿಕ್ ವಿಂಡೋ ಪೇನ್ ಅಂತ ಹೇಳಿದ್ರೆ ಎಲ್ಲ ಅಥ್ಲೆಟಿಕ್ಸು the record break ಮಾಡಿರೋ ಟೈಮ್ ಏನಿದೆಯಲ್ಲ ಅದು ತ್ರೀಯಿಂದ ಸೆವೆನ್ ಓ ಕ್ಲಾಕ್ ಒಳಗೆ, ಇಲ್ಲ ಫೋರಿಂದ ಸೆವೆನ್ ಓ ಕ್ಲಾಕ್ ಒಳಗೇನೆ ಅವ್ರದ್ದು ಎಲ್ಲನೂ ರೆಕಾರ್ಡ್ಸ್ ಬ್ರೇಕ್ ಆಗಿರೋ ಒಂದು ಸಮಯ. ಇದು ಯಾಕೆ ಹೀಗೆ ಅಂತ ಹೇಳಿದ್ರೆ ಈ ಸಮಯದಲ್ಲಿ ಏನಾಗುತ್ತೆ, ಮಸಲ್ಸು ಫ್ಲೆಕ್ಸಿಬಲ್ ಇರುತ್ತೆ, ತುಂಬಾ ಆಕ್ಸಿಜನ್ ಲಂಗ್ಸಲ್ಲಿರುತ್ತೆ, ಹಾಗೂ ಟೆಂಪ್ರೇಚರು ಒಂದು ಗುಡ್ ಅಮೌಂಟಲ್ಲಿ ಇದ್ದಾಗ, ಒಳ್ಳೆ ತಾಪಮಾನ ದೇಹದಲ್ಲಿದ್ದಾಗ ಏನಾಗುತ್ತೆ, ಅವರ ರಿಸಲ್ಟ್ ಆಗಲಿ ಅದು ತುಂಬಾ ಉತ್ತಮವಾಗಿ ರಿಸಲ್ಟ್ ಕೊಡ್ತಿರ್ತಾರೆ. ಅವರ ಶಕ್ತಿ, ಸ್ಟಾಮಿನಾ ಎಲ್ಲ ತುಂಬ ಹೈಯೆಸ್ಟ್ ಪೊಟೆನ್ಷಿಯಲಲ್ಲಿ ಸಿಗುತ್ತೆ. ಸೊ ಆದ್ದರಿಂದ ಏನು ಗೊತ್ತಾ, ಈ ಸಮಯಗಳಲ್ಲಿ ಹಾರ್ಡ್ ಕೋರ್ ಎಕ್ಸಸೈಸ್ಗಳು ತುಂಬ ಒಳ್ಳೆಯದು.
ನಾಲ್ಕರಿಂದ ಏಳು ಗಂಟೆವರೆಗೂ ಒಳ್ಳೆ ಸಮಯ ಇದು ಹಾರ್ಡ್ಕೋರ್ ಎಕ್ಸಸೈಸ್ ಮಾಡಲಿಕ್ಕೆ. ಈ ಸಮಯದಲ್ಲಿ ನಾವು ಸರ್ಕ್ಯಾಡಿಯನ್ ರಿದಮ್ ಪ್ರಕಾರ ನೋಡಿದರೆ ಈ ಸಮಯ ಎಕ್ಸಸೈಸ್ಗೆ, ವ್ಯಾಯಾಮಕ್ಕೆ ಒಳ್ಳೆಯ ಸಮಯ. ಸೊ ರಾತ್ರಿ ಆಗ್ತಾ ಇದ್ದಂಗೆ ಆರರಿಂದ ಆ ಕಡೆ, ಸೊ ರಾತ್ರಿ ಆಗ್ತಾ ಇದ್ದಂಗೆ ಏನಾಗುತ್ತೆ, ದೇಹದ ಏನಾಗ ಟೆಂಪ್ರೇಚರ್ ಸ್ಲೋಲಿ ಇಳಿತಾ ಬರುತ್ತೆ. ಟೆಂಪ್ರೇಚರ್ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಅದು ಬೆಳಗಿನ ಜಾವದ ಹೊತ್ತಿಗಂತೂ ತುಂಬ ಕಡಿಮೆ ಇರುತ್ತೆ. ಸೊ ಕೆಲವರಿಗೆ ಏನಿರುತ್ತೆ ಗೊತ್ತಾ, ಬೆಳಗಿನ ಜಾವದಲ್ಲಿ ತುಂಬ ಕೋಲ್ಡ್ ವಾಟರ್ ಸ್ನಾನ ಮಾಡೋ ಒಂದು ಅಭ್ಯಾಸ ಇರುತ್ತೆ. ಚಿಲ್ಡ್ ವಾಟರು, ತುಂಬ ಟೆಂಪ್ರೇಚರ್ ಕಡಿಮೆ ಆಗಿರೋ ಬಾಡಿಯಲ್ಲಿ ಚಿಲ್ಡ್ ವಾಟರ್ ಸ್ನಾನ ಒಳ್ಳೆಯದಲ್ಲ, ಕೊಳಗಳಲ್ಲೋ ನದಿಗಳು. ಅದು ಆದರೆ ಬೆಳಗಿನ ಜಾವದ ತಣ್ಣೀರಿನ ಸ್ನಾನ ಯಾವತ್ತೂ ದೇಹಕ್ಕೆ ಒಳ್ಳೆಯದು, ಯಾಕಂದರೆ ಇದು ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ. ಆದರೆ ನಿಮ್ಮ ಹೈಪರ್ ಟೆನ್ಷನ್ಸು ಇಲ್ಲ ನಿಮ್ಮ ಬೇರೆ ನಿಮ್ಮ ದೇಹದಲ್ಲಿ ಪ್ರಾಬ್ಲಮ್ ಇದ್ದಾಗ ತಣ್ ತುಂಬ ತಣ್ಣಗಿರೋ ಸ್ನಾನಕ್ಕೆ ಹೋಗಬೇಡಿ. ಅದರಿಂದ ನಿಮಗೇನು ಲಾಭಗಳಿರಲ್ಲ, ಸ್ವಲ್ಪ ಮಟ್ಟಿಗೆ ನಷ್ಟಗಳಾಗೋ ಸಾಧ್ಯತೆಗಳು ಇದೆ. ಈಗ ನಾವು ಊಟ ಮಾಡುವುದರ ಬಗ್ಗೆ, ನಮ್ಮ ಆಹಾರ ಪದ್ಧತಿಗಳ ಬಗ್ಗೆ ನೋಡೋಣ. ಸೊ ಈ ಆಹಾರ ಪದ್ಧತಿ ಹಾಗೂ ಸರ್ಕಾಡಿಯನ್ ರಿದಮ್ ಹೇಗೆ ಸಂಬಂಧ ಹೊಂದಿದೆ ಅಂತ. ಸೊ ಬೆಳಗಿನ ಜಾವ ಏನಾಗುತ್ತೆ ಅಂತ ಹೇಳಿದ್ರೆ, ಡೈಜೆಸ್ಟಿವ್ ಜ್ಯೂಸಸ್ ತುಂಬ ಕಡಿಮೆ ಇರುತ್ತೆ, ಅಷ್ಟೊಂದು ಪ್ರೊಡಕ್ಷನ್ ಬಾಡಿಯಲ್ಲಿ ಇರಲ್ಲ. ಯಾವ ಎನ್ಸೈಮ್ಸ್ ಆಗಲಿ ಕೆಮಿಕಲ್ ಆಗಲಿ ಜಾಸ್ತಿ ಪ್ರೊಡಕ್ಷನ್ಸ್ ಇರಲ್ಲ. ನಾವೇನು ಮಾಡ್ತೀವಿ, ಬೆಳಗ್ಗಿನ ಜಾವ ಅದು ನಾಲ್ಕು ಗಂಟೆ ಹೊತ್ತಿಗೆ ಏನಾದರೂ ತಿನ್ನಲಿಕ್ಕೆ ಸ್ಟಾರ್ಟ್ ಆದರೆ ಅದು ಡೈಜೆಸ್ಟ್ ಆಗಲ್ಲ, ಅದು ಹಾಗೆ ದೇಹದಲ್ಲಿ ಉಳ್ಕೊಂಡು ಹೋಗಿ ಆಮೇಲೆ ಅಜೀರ್ಣತೆ ಇಲ್ಲ ಕಾನ್ಸ್ಟಿಪೇಷನ್ಸು ಇಲ್ಲ ಬೇರೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಹೆಲ್ತು ಹೊಟ್ಟೆಗೆ ಸಂಬಂಧಪಟ್ಟಂತೂ ಸಾಕಷ್ಟು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಬ್ರೇಕ್ಫಾಸ್ಟಲ್ಲಿ ನಾವು ಏನೇನು ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳಿದರೆ, ಹೈ ಫ್ಯಾಟ್ನ ಯೂಸ್ ಮಾಡಬಾರ್ದು. ಹೈ ಯಾಕಂದರೆ ಅದು ಡೈಜೆಸ್ಟ್ ಆಗಲ್ಲ. ಯಾಕಂದರೆ ಅಷ್ಟು ಆಗ ಟೆಂಪ್ರೇಚರು ಬಾಡಿಯಲ್ಲಿ ಕಡಿಮೆ ಇರುತ್ತೆ, ರಾಸಾಯನಿಕ ಕ್ರಿಯೆಗೆ ಟೆಂಪ್ರೇಚರ್ ಬೇಕಾಗತ್ತೆ. ಸೊ ಹಾಗೂ ಆಮ್ಲ ಹಾಗೂ ಎನ್ಸೈಮ್ಸ್ ಎಲ್ಲ ಕಡಿಮೆ ಇರೋದ್ರಿಂದ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ವೆಜಿಟೇಬಲ್ಸು, ಸ್ಯಾಲೆಡ್ಸು, ಫ್ರೂಟ್ಸು, ಜ್ಯೂಸಸ್ಸು ಹಾಗೂ ಲೈಟ್ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೋದು ಒಳ್ಳೆಯದು. ಅದು ಹೊಟ್ಟೆ ತುಂಬ ತಿನ್ನಬೇಕಾಗತ್ತೆ. ಆಮೇಲೆ ಮಧ್ಯಾಹ್ನದ ಸಮಯಕ್ಕೆ ಬಂದಾಗ ಒಂದರಿಂದ ಒಂದು ಎರಡು ಗಂಟೆ ಸಮಯದಲ್ಲಿ ಏನಾಗುತ್ತೆ, ಇಲ್ಲಿ ನಮ್ಮ ಬಾಡಿಯಲ್ಲಿ ರಸಾಯನಗಳು ಜಾಸ್ತಿ ಇರುತ್ತೆ, ಎನ್ಸೈಮ್ಸ್ ಜಾಸ್ತಿ ಇರುತ್ತೆ, ಟೆಂಪ್ರೇಚರ್ ಚೆನ್ನಾಗಿದ್ದಾಗ ಒಂದು ಒಳ್ಳೆ ಸಾಲಿಡ್ ಮೀಲು, ಅದು ಕಾರ್ಬ್ಸೇ ಇರಲಿ ಇಲ್ಲ ಕ ಫ್ಯಾಟ್ಸೇ ಇರಲಿ ಪ್ರೋಟೀನ್ಸೇ ಇರಲಿ, ಎಲ್ಲನೂ ಹಾಕಿ ಒಂದು ಒಳ್ಳೆ ಊಟವನ್ನು ನಾವು ಮಾಡೋ ಮಾಡೋದು ಮಧ್ಯಾಹ್ನದಲ್ಲಿ ಇದ್ದಲ್ಲಿ ನಮಗೆ ದೇಹಕ್ಕೆ ಸರ್ಕಾಡಿಯನ್ ರಿದಮ್ನ ಸಪೋರ್ಟ್ ಮಾಡುತ್ತೆ. ಮತ್ತು ಸಂಜೆ ಆಗ್ತಾ ಇದ್ದಂಗೆ, ಸೂರ್ಯ ಮುಳುಗ್ತಾ ಇದ್ದಂಗೆ ಆರು ಗಂಟೆ ಆದಮೇಲೆ ಏನಾಗುತ್ತೆ, ದೇಹದಲ್ಲಿ ಎನ್ಸೈಮ್ಗಳು ಫಂಕ್ಷನು ಕಡಿಮೆ ಆಗುತ್ತೆ. ಆಗ ನಾವು ಏನು ಮಾಡಬೇಕು, ಆ ಸಂಜೆ ಆಗೋಕ್ಕಿಂತ ಮುನ್ನಾನೇ ಊಟನ ಮುಗಿಸ್ಕೊಳ್ಳೋದು ತುಂಬ ಉತ್ತಮ ಹಾಗೂ ಅತ್ಯುತ್ತಮ. ಆದರೆ ಕೆಲವೊಂದು ಸಲ ನಾವೇನು ಮಾಡ್ತೀವಿ, ಲೇಟ್ ನೈಟ್ ಈಟರ್ಸ್ ಇರ್ತೀವಿ, ಲೇಟ್ ನೈಟಲ್ಲಿ ತಿನ್ನೋ ಅಭ್ಯಾಸಗಳಿರುತ್ತೆ. ಇದರಿಂದ ದೇಹಕ್ಕೆ ತುಂಬಾ ಹಾನಿ ಇದೆ. ಯಾಕೆ ಅಂತ ಹೇಳಿದ್ರೆ, ನೈಟ್ ಆದಾಗ ಎಲ್ಲ ನಮ್ಮ ದೇಹದಲ್ಲಿರೋ ಆರ್ಗನ್ಸ್ಗಳು, ಎನ್ಸೈಮ್ಸು, ಅದ್ರ ಕೆಲಸ ಏನು ಅಂತ ಹೇಳಿದ್ರೆ ಬಾಡಿಯಲ್ಲಿರೋ ಟಾಕ್ಸಿನ್ನ ಹೊರಗೆ ಹಾಕಬೇಕು ಅನ್ನೋದು ಇರುತ್ತೆ, ಹಾಗೂ ಎಲ್ಲ ಸೆಲ್ಗಳನ್ನು ರಿಪೇರಿ ಮಾಡ್ತಾ ಇರತ್ತೆ, ಹಾಗೂ ಹೊಸ ಸೆಲ್ನ ಹುಟ್ಟಿಸ್ತಾ ಇರುತ್ತೆ. ಆ ಸಮಯದಲ್ಲಿ ಏನಾದರೂ ಹೆವಿ ಊಟಗಳನ್ನ ನಾವು ಮಾಡಿದ್ದಲ್ಲಿ ಸೊ ಈ ನಮ್ಮ ಆರ್ಗನ್ಗಳು ಕನ್ಫ್ಯೂಸ್ ಆಗೋದು ಯಾಕೆ ಅಂತ ಹೇಳಿದ್ರೆ, ನಾನು ಸೆಲ್ನ ರಿಪೇರಿ ಮಾಡಬೇಕಾ, ಇಲ್ಲ ವಿಷನ ಹೊರಗೆ ಹಾಕಬೇಕಾ, ಇಲ್ಲ ಹೊಸ ಸೆಲ್ನ ಪ್ರೊಡ್ಯೂಸ್ ಮಾಡಬೇಕಾ, ಇಲ್ಲ ಡೈಜೆಸ್ಟ್ ಮಾಡಬೇಕಾ ಅಂತ. ಡೈಜೆಷನ್ ಅನ್ನೋ ಕ್ರಿಯೆ ಆವಾಗ ಬಂದಾಗ ಏನಾಗುತ್ತೆ, ಅದು ಇಂಡೈಜೆಷನ್ ಆಗುತ್ತೆ. ಹಾಗೂ ದೇಹದಲ್ಲಿ ಅಲ್ಲಿಲ್ಲಿ ಆ ಟಾಕ್ಸಿನ್ಗಳು ದೇಹದಲ್ಲೇ ಉಳ್ಕೊಂಡಾಗ ಥೈರಾಯ್ಡ್ ಆಗಲಿ ಬೇರೆ ಇತರ ಡಿಸೀಸ್ಗಳು ಬರೋ ಸಾಧ್ಯತೆಗಳು ಹೆಚ್ಚು.
ಸೊ ಆದ್ದರಿಂದ ಆದಷ್ಟು ನಾವೇನು ಮಾಡಬೇಕು, ಲೇಟ್ ನೈಟಲ್ಲಿ ಊಟ ಮಾಡೋ ಅಭ್ಯಾಸನ ಇಟ್ಕೋಬಾರ್ದು. ಯಾಕಂದರೆ ಇದು ಸರ್ಕ್ಯಾಡಿಯನ್ ರಿದಮ್ನ ಡಿಸ್ಟರ್ಬ್ ಮಾಡುತ್ತೆ. ಸೊ ವೀಕ್ಷಕರೇ, ಆದಷ್ಟು ಏನು ಗೊತ್ತಾ, ಸರ್ಕ್ಯಾಡಿಯನ್ ರಿದಮ್ ಒಂದಿಗೆ ನಮ್ಮದ ಜೀವನದ ಶೈಲಿಯನ್ನು ಹೊಂದಿಸಿಕೊಂಡು ಸರಿಯಾಗಿ ನಿದ್ದೆ, ಸರಿಯಾದ ಆಹಾರ ಹಾಗೂ ಸರಿಯಾದ ಚಟುವಟಿಕೆಗಳನ್ನ ಮಾಡ್ತಾ ಬಂದಲ್ಲಿ ನಮ್ಮ ಜೀವನದಲ್ಲಿ ಸಮೃದ್ಧಿ, ಸಂತೋಷ, ಉತ್ತಮ ಆರೋಗ್ಯವನ್ನು ನಾವು ಹೊಂದಬಹುದು. ಸೊ ಅದ್ರ ಬಗ್ಗೆ ಸ್ವಲ್ಪ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದಲ್ಲಿ ನಮ್ಮ ಜೀವನದಲ್ಲಿ ರೋಗಗಳನ್ನ ದೂರ ಇಟ್ಟು ಹಾಸ್ಪಿಟಲ್ ಎಕ್ಸ್ಪೆನ್ಸ್ನ ಕಡಿಮೆ ಮಾಡ್ಕೊಳ್ಳೋ ಸಾಧ್ಯತೆಗಳು ಚೆನ್ನಾಗಿರುತ್ತೆ. ಸೊ ಪ್ರೀತಿಯ ವೀಕ್ಷಕರೇ, ಈ ಸರ್ಕಾಡಿಯನ್ ರಿದಮ್ ಅನ್ನೋದು ಒಂದು ಸಿಂಪಲ್ ಟೆಕ್ನಿಕ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಯಾಕಂದರೆ ಈ ರಿದಮ್ ಜೊತೆಗೆ ನಮ್ಮ ಜೀವನನ ಹೊಂದಿಸಿಕೊಂಡಲ್ಲಿ, ಪರ್ಯಾಯ ಮಾಡಿಕೊಂಡಲ್ಲಿ ಸಾಕಷ್ಟು ನಮ್ಮ ರೋಗಗಳು ನಮ್ಮ ಜೀವನದಿಂದ ಡಿಸಪೇರ್ ಆಗ್ಬೋದು, ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ಸು ಕಡಿಮೆ ಆಗ್ಬೋದು ಹಾಗೂ ಸುಖವಾದ ಸಮೃದ್ಧವಾದ ಜೀವನನ ನಾವು ಬದುಕ್ಬೋದು. ಇದ್ರ ಬಗ್ಗೆ ಒಂದು ಆಲೋಚನೆನ ನಿಮ್ಮಿಂದ ನಿಮಗಾಗಿ ನೀವು ಕೊಡುವ ಒಂದು ಉತ್ತಮ ಉಡುಗೊರೆ. Thank you ವೀಕ್ಷಕರೇ, ಧನ್ಯವಾದ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಒಳ್ಳೆಯ ಸಬ್ಜೆಕ್ಟ್ನೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.